ಮಿಥುನ ರಾಶಿ. ಮಿಥುನ ರಾಶಿಯವರು ಈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸರ್ಕಾರಿ ಉದ್ಯೋಗಗಳಿರುವುದು ಮತ್ತು ಉದ್ಯೋಗಿಗಳು ತುಂಬ ಪರಿಶ್ರಮವನ್ನು ಪಟ್ಟುಬಿಟ್ಟಿದ್ದೀರಾ. ಅನೇಕ ಉದ್ಯೋಗದಲ್ಲಿ ಕಿರಿಕಿರಿಗಳು, ಮೇಲಾಧಿಕಾರಿಗಳಿಂದ ಕಿರಿಕಿರಿ, ಮುಂಬಡ್ತಿಗೆ ತೊಂದರೆಗಳು, ಅನೇಕ ಕೋರ್ಟು ಕಚೇರಿನ ಕೆಲಸದಲ್ಲಿ ಅನೇಕ ರೀತಿಯಿಂದ ವಿಘ್ನಗಳು ಸಹ ಮತ್ತು ಮನೆಯಲ್ಲಿ ಕಲಹಗಳು, ಪತಿ ಪತ್ನಿಯರ ನಡುವೆ ವೃಥಾ ಸಣ್ಣ ಸಣ್ಣ ಮಾತಿಗೂ ಸಹ ದೊಡ್ಡದಾಗಿ ಬೃಹದಾಕಾರವಾಗಿ ಒಂದು ಯುದ್ಧಗಳೇ ಸಹ ನಡೀತಾ ಹೋಗ್ತಾ ಇದ್ವು. ಆದರೆ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಎಲ್ಲ ಕಲಹಗಳಿಗೆ ನಾಂದಿಯನ್ನು ಆಡುವಂತಹ ಸಮಯ ಬರ್ತಾ ಇದೆ. ಗಂಡ ಹೆಂಡತಿಯರ ನಡುವೆ ಪ್ರೀತಿ ಪ್ರೇಮಗಳು ಸಹ ಉಂಟಾಗ್ತಾ ಹೋಗುತ್ತೆ. ಅನೇಕರಿಗೆ ಸಂತಾನ ಭಾಗ್ಯಗಳು ಸಹ ಉಂಟಾಗ್ತಾ ಹೋಗುತ್ತೆ. ಮತ್ತು ಸರ್ಕಾರಿ ಉದ್ಯೋಗದಲ್ಲಿ ಯಾರು ಉದ್ಯೋಗ ಸರ್ಕಾರದಲ್ಲಿ ಮಾಡಬೇಕಂತಂದು ಅಪೇಕ್ಷೆ ಪಡ್ತಾ ಇರುವ ಯುವಕ ಯುವತಿಯರೆಲ್ಲ ಮಿಥುನ ರಾಶಿಯವರಿಗೆ ಉದ್ಯೋಗದ ಪ್ರಾಪ್ತಿ ಉಂಟಾಗಲಿದೆ. ಪ್ರೇಮ ವಿವಾಹದಲ್ಲಿ ಮನಸ್ತಾಪಗಳು, ಅತ್ತೆ ಮಾವಂದಿರದಲ್ಲಿ ಆರೋಗ್ಯದಲ್ಲಿ ಕೊಂಚ ಏರುಪೇರುಗಳು ನಡೀತಾ ಹೋಗ್ತವೆ. ಅಗೋಚರ ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ತೊಂದರೆ ಈ ಮಿಥುನ ರಾಶಿಯವರಿಗೆ ಉಂಟಾಗ್ತಾ ಇದೆ. ಆದಷ್ಟು ನೀವು ಈ ದುಷ್ಟ ಶಕ್ತಿಗಳಿಂದ ಎಚ್ಚರಿಕೆಯನ್ನು ವಹಿಸೋದು ಸೂಕ್ತ. ಮತ್ತು ಸ್ತ್ರೀಯರಿಗೆ ಗರ್ಭ ಸಂಬಂಧಿತ ತೊಂದರೆಗಳು ಹೆಚ್ಚಾಗಿ ಕಾಡಲಿವೆ. ಕುಲದೇವರ ದರ್ಶನ, ಪುಣ್ಯಕ್ಷೇತ್ರಗಳ ದರ್ಶನ ಪ್ರಾಪ್ತಿ ಮತ್ತು ಯಾರು ಕ್ರೀಡಾಪಟುಗಳೇ ಇರ್ತೀರೋ ಅವರಿಗೆಲ್ಲರಿಗೂ ಈ ವರ್ಷ ಯಶಸ್ಸು ನಿಮ್ಮನ್ನು ಹುಡುಕಿ ಬರಲಿದೆ. ಕಾಲೇಜು ವಿದ್ಯಾರ್ಥಿಗಳು ಓದಿನ ಕಡೆ ಹೆಚ್ಚಿನ ಗಮನವನ್ನು ವಹಿಸೋದು ಸೂಕ್ತ. ಏಕಾ ಏಕೆಂದರೆ ಏಕಾಗ್ರತೆಯ ಕೊರತೆ ನಿಮ್ಮಲ್ಲಿ ಕಾಡಲಿದೆ. ಆದಷ್ಟು ನೀವುಗಳು ಇಷ್ಟಕಾಮೇಶ್ವರಿಗೆ ಪ್ರತಿ ಶುಕ್ರವಾರ ಸಿಹಿ ತಿಂಡಿಯನ್ನು ಸಮರ್ಪಿಸುವುದರಿಂದ ಮತ್ತು ಗುಲಾಬಿ ವಸ್ತ್ರವನ್ನು ಧರಿಸುವುದರಿಂದ ವಿಶೇಷವಾದ ಅನುಗ್ರಹವನ್ನು ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಿಥುನ ರಾಶಿಯವರು ಪಡೆಯಬಹುದಾಗಿದೆ.